ಸೆಪ್ಟೆಂಬರ್ ಕ್ರಾಂತಿ ಕ್ರಾಂತಿ ಅಂತ ರಾಜಣ್ಣ ಅವ್ರು ಹೇಳ್ತಿದ್ರು. ಕಾಂಗ್ರೆಸ್ ಅಲ್ಲಿ ಕ್ರಾಂತಿ ಬಗ್ಗೆ ಚರ್ಚೆ ಆಗ್ತಾ ಇದೆ. ಕಮಲ ಪಾರ್ಟಿ ಅವ್ರಿಗೆ ಏನಾರ ಆ ಕ್ರಾಂತಿಯ ಬಗ್ಗೆ ಸುಳಿವು ಇದೆಯಾ?
ನಾವು ಸುಳಿವು, ನಮ್ಗೇನು ಸುಳಿವು ಪ್ರತಿದಿನನೂ ಕೊಡ್ತಾ ಇದ್ದಾರೆ.
ಹಾ
ಸುಳಿವು ಮೇಲೆ ಸುಳಿವು. ಪ್ರಾರಂಭದ ದಿನ ಅಧಿಕಾರ ಸ್ವೀಕರಿಸುವಂಥ ಜವಾಬ್ದಾರಿ ಅಥವಾ ಪ್ರಮಾಣ ವಚನ ಸ್ವೀಕರಿಸೋ ದಿನದಿಂದನೂ ಅವತ್ತಿಂದನೂ 50-50 ಇನ್ನೊಂದು ಮತ್ತೊಂದು ಅಂತ ಎಲ್ಲ ಚರ್ಚೆಗಳು, ಮುಖ್ಯಮಂತ್ರಿಗಳು ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತ ನಾಲ್ಕಾರು ಜನ ಮುಖ್ಯಮಂತ್ರಿಗಳು ಎಲ್ಲರೂ ಸ್ವಯಂ ಘೋಷಿತವಾಗಿ ಹೇಳಿಕೆಯನ್ನ ಪರಮೇಶ್ವರ್ ಅವರು ಕೊಡೋದಾಗ್ಲಿ, ಅಥವಾ ಸತೀಶ್ ಜಾರಕಿಹೊಳಿ ಕೊಡೋದಾಗ್ಲಿ, ಅಥವಾ ಪ್ರಿಯಾಂಕ್ ಖರ್ಗೆ ಕೊಡೋದಾಗ್ಲಿ, DK Shivakumar ಕೊಡೋದಾಗ್ಲಿ, ಇನ್ನು ಹಲವಾರು ವ್ಯಕ್ತಿಗಳು ತಮ್ಮ ಹೇಳಿಕೆಗಳನ್ನು ಕೊಡ್ತಾನೆ ಇದ್ರು.
ಹಾ ಹ್ಮ್.
ಇನ್ನೊಬ್ರು ನಾನು ಉಪಮುಖ್ಯಮಂತ್ರಿ, ನಾನು ಉಪಮುಖ್ಯಮಂತ್ರಿ, KPCC president ನಾನು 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 ಮಂತ್ರಿ ನಾನು, ಅಧಿಕಾರ, ಈ ರೀತಿ ಪ್ರತಿನಿತ್ಯ ಅವರಲ್ಲೇ ಅಧಿಕಾರ ಹಸ್ತಾಂತರ ಆಗುತ್ತೆ ಅಂತ ಚರ್ಚೆ ವಿವಾದಗಳು ನಡೀತಾನೆ. ಬಹಿರಂಗವಾಗಿ ಅವ್ರ ಶಾಸಕರೇ ಮಾತಾಡ್ತಿದ್ರು, ನಾವೇನು ಮಾತಾಡ್ಲಿಕ್ಕೆ ಹೋಗಿಲ್ಲ. ಹಾಗಾಗಿ ಈ ಚರ್ಚೆಗಳು ನಡೀತಿದೆ. ಆ ರೀತಿ ಪರಿಸ್ಥಿತಿ ಇದೆ ಅನ್ನೋಂಥದ್ದು ಎಲ್ಲ ಒಂದ್ ಕಡೆ ವ್ಯಕ್ತವಾಗ್ತಿದೆ. ಎಷ್ಟೋ ಸಂದರ್ಭದಲ್ಲಿ ಪಾಪ ಮುಖ್ಯಮಂತ್ರಿ ಅವರೇ ನಾನೇ ಪೂರ್ತಿ ಅವಧಿ ಇರ್ತೀನಿ, ನಾನೇ ಇರ್ತೀನಿ, ನಾನೇ ಇರ್ತೀನಿ ಅಂತ ಅವರೇ ಹಲವಾರು ಬಾರಿ ಅವರೇ ಸ್ವಯಂ ಘೋಷಣೆ ಮಾಡುವಂಥದ್ದನ್ನು ನಾವು ಕಂಡಿದ್ವಿ.
<laughs>
ಸೊ ಈ ರೀತಿ ಎಲ್ಲ ಹಂತದಲ್ಲೂ ಅಧಿಕಾರದ ದಾಹ, ಅಧಿಕಾರಕ್ಕೆ ಕಿತ್ತಾಟ ನಡೀತಾನೆ ಇದೆ. ರಾಜಣ್ಣ ಅವ್ರು ಹೇಳ್ದಂಗೆ ಸೆಪ್ಟೆಂಬರ್ ಕ್ರಾಂತಿ ಪ್ರಾರಂಭ ಆಗುತ್ತೆ. ನಮಗಂತೂ ಅದನ್ನ ಎದುರು ನೋಡ್ಬೋದು. ನನ್ಗನ್ಸೋ ಪ್ರಕಾರ ಇನ್ನು ಕೆಲವೇ ದಿನಗಳು ಇವರ ಕಚ್ಚಾಟ ಗುದ್ದಾಟ ಆಗಿ ಛಿದ್ರ ಆಗ್ತಾರೆ ಅಂತ ಅನ್ನೋದು ನನಗೆ ನಂಬಿಕೆ.
ಕಾಂಗ್ರೆಸ್.